ನಮಸ್ಕಾರ ಸ್ನೇಹಿತರೆ, ನಾನು Siddu Poojari JanaDhwaani ಚಾನಲಿಂದ. ಇಂದು ಭಾಳ ಜನರಿಗೆ ಗೊಂದಲವಾಗಿರುವ ನಮೂನೆ 11ಬಿ ಮತ್ತು ನಮೂನೆ 11ಎ ಬಗ್ಗೆ ಸರಳವಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ನಿಮ್ಮ ಮನೆಯ ಅಥವಾ ಖುಲ್ಲಾ ಜಾಗದಲ್ಲಿ ಖಾತೆಯನ್ನು ಹೆಸರು ಮತ್ತು ಅಳತೆ, ವಾರ್ಡ್ ನಂಬರ್ ಅಥವಾ ದಾಖಲೆ ತಪ್ಪಿದರೆ ಅಥವಾ ಖಾತೆ ಹೊಸದಾಗಿ ಮಾಡಬೇಕಾದರೆ 11ಬಿ ಅನ್ನು ಸಲ್ಲಿಸಬೇಕು. ಇನ್ನು ಮುಂದೆ ನಿಮ್ಮ ಆಸ್ತಿ ದಾಖಲೆಗಳು ಈಗಾಗಲೇ ಸರಿಯಾಗಿದ್ದು ಕೇವಲ ಈ ಸ್ವತ್ತು ಖಾತೆ ಪ್ರಮಾಣಪತ್ರ ಬೇಕಾದರೆ ಅದು ನಮೂನೆ ಎ ಅರ್ಜಿ ಸಲ್ಲಿಸಬೇಕು. ಈ 11ಎ ಅನ್ನು ಈಗ ನೀವು ಈ ಸ್ವತ್ತು 2.0 ತಂತ್ರಾಂಶದಲ್ಲಿ ಈ ಮೂಲಕ ಆನ್ಲೈನ್ ಸಲ್ಲಿಸಬಹುದು. ಮತ್ತು ಈ ಸ್ವತ್ತು ಸಲ್ಲಿಸಲು ತಮಗೆ ಯಾವುದಾದರೂ ತಾಂತ್ರಿಕ ತೊಂದರೆ ಅಥವಾ ಆಡಳಿತಾತ್ಮಕ ಸಮಸ್ಯೆ ಆದರೆ ಈ ಸಹಾಯವಾಣಿ ನಂಬರ್ಗೆ ಕರೆ ಮಾಡಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಜನಧ್ವನಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಾಮಾನ್ಯ ಜನರ ಹಕ್ಕಿಗಾಗಿ ಜನಧ್ವನಿ ನಿಮ್ಮ ಜೊತೆ.